ಇವತ್ತು ಡಿಸೈಡ್ ಮಾಡಬೇಕು, ಇನ್ನು ನಲವತ್ತು ದಿವಸ ನಾನು ಏನೋ ಒಂದು ಟ್ರಾನ್ಸ್ಫಾರ್ಮೇಷನ್ ಮಾಡೇ ಮಾಡ್ತೀನಿ ಅಂತ. ನಲ್ವತ್ತು ದಿವಸ ಅಂದರೆ ನೀವು ನೆಗ್ಲೆಕ್ಟ್ ಮಾಡಬೇಡ್ರಿ, ಇಷ್ಟು ದಿನ ಹೆಂಗೋ ಹೋಯ್ತದು. ನಾನು ಕೂಡ ಟೆಂತನ್ನು ಓದಿದ್ದು ಜನವರಿ ಫೆಬ್ರವರಿ ಮಾತ್ರ, ಮಾರ್ಚಲ್ಲಿ ಎಕ್ಸಾಮ್ ಬರೆದಿದ್ದೀನಿ. ಪಿ ಯು ಸಿ ಓದಿದ್ದು ಫೆಬ್ರವರಿ ಮಾರ್ಚ್ ಮಾತ್ರ, ಫೆಬ್ರವರಿ ಮಾರ್ಚಲ್ಲಿ ಓದಿ ಏಪ್ರಿಲ್ ಎಕ್ಸಾಮ್ ಇತ್ತು, ಬರೆದ್ಬಿಟ್ಟಿದ್ದೀನಿ. ಅಷ್ಟು ಬರ್ಕೊಂಡೆ ನಾನು ಒಳ್ಳೆ ಸ್ಕೋರ್ ಮಾಡ್ಕೊಂಡು ಹೊರಗೆ ಬಂದಿದ್ದೀನಿ. ಮೊದಲೆಲ್ಲ ಓದೇ ಇಲ್ಲ. ನನ್ನ ಕೆಟಗರಿಯ ಹುಡುಗ ಹುಡುಗಿಯರಿಗೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇರೋದು. ನಲವತ್ತು ದಿವಸ ಅನ್ನೋದು ಸ್ಮಾಲ್ ನಂಬರ್ ಅಲ್ಲ. ದಿನಕ್ಕೆ ಆರು ಗಂಟೆ ಓದಿದರೆ ಸಿಕ್ಸ್ ಅವರ್ಸ್ ಓದ್ಬೋದು, ಆರಾಮಾಗಿ ಓದ್ಬೋದು. ಬೆಳಿಗ್ಗೆ ಏಳರಿಂದ ಹತ್ತು ಓದಿ ಹಗಲೆಲ್ಲ ಮಲ್ಕೊಳ್ರಿ, ಸಂಜೆ ಏಳರಿಂದ ಹತ್ತು ಓದ್ರಿ, ಆರು ಗಂಟೆ ಆಯಿತು. ಇನ್ನೂ ಜಾಸ್ತಿ ಓದ್ಬೋದು ನೀವು ಮನ್ಸು ಮಾಡಿದರೆ. ಜಸ್ಟ್ ಸಿಕ್ಸ್ ಅವರ್. ನೀವು ಸಿಕ್ಸ್ ಅವರ್ ಒಬ್ಬೋ ಅಂದ್ಕೋಬೇಡ್ರಿ, ಸಿಂಪಲ್ ಥಿಂಕ್ ಮಾಡ್ರಿ. ಬೆಳಗ್ಗೆ ಏಳರಿಂದ ಹತ್ತು ಮೂರು ತಾಸು ಓದ್ಬಿಟ್ರೆ ಮೂರು ಅವರ್ ಮುಗೀತು, ಅರ್ಧ. ನೀವು ಮತ್ತೇನಾದ್ರು ಮನ್ಸು ಮಾಡಿ ಹನ್ನೊಂದು ಗಂಟೆಯಿಂದ ಎರಡು ಗಂಟೆವರೆಗೂ ಹೋದರೆ ಹನ್ನೆರಡು ಒಂದು ಎರಡು ಮುಗ್ದೇ ಹೋಯ್ತು ನಿಮ್ಮದು. ಆಮೇಲೆ ಫ್ರೀ, ಗೆಟ್ the rest. ಆರು ಗಂಟೆ ನಲ್ವತ್ತು ದಿವಸ ಓದ್ರಿ. ಕಾಲೇಜ್ಗಳಲ್ಲಿ ಸುಮ್ಮನೆ ಅಲ್ಲೇನು ಕ್ಲಾಸ್ ನಡೀತಾ ಇಲ್ಲ, ಸುಮ್ಮನೆ ಕರ್ದು ಕೂರಿಸ್ತಾ ಇದ್ದಾರೆ ಅಂದರೆ ಅವಾಯ್ಡ್ ಮಾಡೋದಾರು ಮಾಡ್ಬೋದು. Because syllabus ಮುಗ್ದಿದ್ರೆ ನೀವು ಅಲ್ಲೋಗಿ ಟೈಮ್ ಪಾಸ್ ಮಾಡೋದೇನು ಬೇಕಾಗಿಲ್ಲ. ಅಲ್ಲಿ ಸಿಲೆಬಸ್ ಮುಗ್ದಿಲ್ಲ, ಏನೋ ನೀವು ಮನೇಲಿ ಓದೋದಕ್ಕಿಂತ ಹೆಚ್ಚಿನದೇನೋ ಸಿಗ್ತಾ ಇದೆ ಸ್ಕೂಲಲ್ಲಿ ಕಾಲೇಜಲ್ಲಿ, you can go there. ನಲ್ವತ್ತು ದಿವಸ ಜಸ್ಟ್ ಸಿಕ್ಸ್ ಅವರ್ ವರ್ಕ್ ಮಾಡಿದರೆ ಟೂ ಫಾರ್ಟಿ ಅವರ್ಸ್ ಆಗತ್ತೆ. ಟೂ ಫಾರ್ಟಿ ಅವರ್ಸ್ ಅಂದರೆ ಗಂಟೆಗೆ ಒಂದೊಂದು ಮಾರ್ಕ್ಸ್ ಬಂದರೂ ಇನ್ನೂರ ನಲ್ವತ್ತು ಮಾರ್ಕ್ಸ್ ಬಂತು ಅಂತ ಅರ್ಥ. ಇನ್ನೂರ ನಲ್ವತ್ತು ಮಾರ್ಕ್ಸ್ ಬಂತು ಅಂದರೆ ಇವತ್ತಿನವರೆಗೂ ಜೀರೋ ಇದ್ದರೂ ನೀವು ಇನ್ನು ನಲವತ್ತು ದಿವಸದಲ್ಲಿ ಟೂ ಫಾರ್ಟಿ ತೊಗೊಂಡು ಪಾಸಾಗಿ ಬರ್ತೀರಾ. ನಮಗೆ ನೀವು ಬರ್ತಿದ್ದಂಗೆ ಬೇಕಿದ್ರೆ ನಿಮ್ಮ ಮಾರ್ಕ್ಸ್ ಕಾರ್ಡ್ ಅಷ್ಟೇ. ನಿಮ್ಮ ಮಾರ್ಕ್ಸ್ ಕಾರ್ಡ್ ಇತ್ತು ಅಂದರೆ you are open to all. Twelfth fail ಗಿಲ್ತ್ fail picture ನೋಡಿರ್ತೀರಾ ನೋಡ್ರಿ, ಅಲ್ಲಿ ಫೇಲ್ ಆದಾಗ ಎಷ್ಟು ಅವಮಾನ ಅನುಭವಿಸ್ತಾರೆ, ನೆಕ್ಸ್ಟ್ ಹೆಂಗೆ ಟ್ರಾನ್ಸ್ಫಾರ್ಮೇಷನ್ ಆಗುತ್ತೆ, ಹೆಂಗೆ Success ಕಾಣ್ತಾರೆ. ಪಾಸ್ ಅನ್ನೋದು ಎರಡು ಅಕ್ಷರದ ಒಂದೂವರೆ ಅಕ್ಷರದ ಪದ ಇರ್ಬೋದು, ಆದರೆ ಅದಕ್ಕೆ ವ್ಯಾಲ್ಯೂ ಇದೆ. That reason ಅದನ್ನು ನೆಗ್ಲೆಕ್ಟ್ ಮಾಡಬೇಡ್ರಿ. ಇವತ್ತಿಂದ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರಿ. Enjoy the journey, not only destination. Pass ಆದ ಮೇಲೆ ಹೇಗಿರ್ತೀನಿ ಅನ್ನೋದ್ರ ಬಗ್ಗೆ ವರಿ ಮಾಡಬೇಡ್ರಿ. ಈಗ ಸಿಂಪ್ಲಿ ನಾನೆಲ್ಲೋ ಬಿಜಾಪುರಕ್ಕೆ ಏನೋ ಸೆಷನ್ಗೆ ಕರೀತಾರೆ, ಅಲ್ಲಿ ಚಾಣಕ್ಯ ಅಕಾಡೆಮಿ ಅಂತ ಇದೆ. ಅಲ್ಲಿ ನಂಗೆ ಮಾತಾಡೋಕೆ ಕೊಡೋದು ಎರಡು ಗಂಟೆ ಮಾತ್ರ, ಟೂ ಅವರ್ ಮಾತಾಡೋಕೆ ಕೊಡ್ತಾರೆ. ಅದಕ್ಕೆ ಜರ್ನಿ ಎಷ್ಟು ಅವರ್ ಇರುತ್ತೆ? ಬ್ಯಾಂಗ್ಳೂರಿಂದ ಬಿಜಾಪುರ್ಗೆ ಹತ್ತು ಗಂಟೆ ಹೋಗಬೇಕು, ಹತ್ತು ಗಂಟೆ ವಾಪಸ್ ಬರಬೇಕು. ಇಪ್ಪತ್ತು ಗಂಟೆ ಜರ್ನಿ, ಎರಡು ಅವರ್ ಸೆಷನ್. ನಾನು ಎರಡು ಅವರ್ ಸೆಷನ್ ಬಗ್ಗೆ ವರಿ ಮಾಡ್ತಾ ಇಪ್ಪತ್ತು ಗಂಟೆ ನಾನು ಸಫರ್ ಪಟ್ಟೆ ಅಂದರೆ ಅದು ನನ್ನ ಫ್ರೂಟ್ಫುಲ್ ಆಗಿರಲ್ಲ. ಆ ಜರ್ನಿ ಟೈಮಲ್ಲಿ ಹೋಗುವ ಪ್ರತಿಯೊಂದು ಇವೆಂಟ್ಗಳನ್ನ ಎಂಜಾಯ್ ಮಾಡ್ತಾ ಹೋಗ್ಬೇಕು, ಆ ಪ್ರತಿ ಕ್ಷಣವನ್ನು ಎಂಜಾಯ್ ಮಾಡಬೇಕು. ಈಗ ಧರ್ಮಸ್ಥಳಕ್ಕೋ ತಿರುಪತಿಗೆ ಹೋಗ್ತೀರಾ, ಟೆನ್ ಟು ಟ್ವೆಂಟಿ ಸೆಕೆಂಡ್ ದೇವರು ನೋಡೋಕೆ ಬಿಡ್ತಾರೆ ನಿಮಗೆ. ಜರ್ನಿ ಎಷ್ಟು ಮಾಡಿರ್ತೀರಾ? ಇಪ್ಪತ್ತು ಇಪ್ಪತ್ತು ಗಂಟೆ ಮಾಡಿರ್ತೀರಾ. ಆ ಜರ್ನಿನ ದೇವ್ರು ನೋಡೋದಕ್ಕೋಸ್ಕರ ನೀವು ಕಷ್ಟಪಡೋದಲ್ಲ, ಆ ಜರ್ನಿ, ಆ ಘಾಟ್ಗಳು, ಆ ರೋಡ್ಗಳು, ಅಲ್ಲಿನ ಫುಡ್ಗಳು ಎಲ್ಲದನ್ನೂ ಎಂಜಾಯ್ ಮಾಡಬೇಕು. ಅದೇ ರೀತಿ ಸ್ಟಡಿ ನಿಮ್ಮ ರಿಸಲ್ಟ್ ಬಂದ ಮೇಲೆ ಎಂಜಾಯ್ ಮಾಡೋದಲ್ಲ. ಇವತ್ತು ಒಂದು ಟಾಪಿಕ್ ಓದ್ತಾ ಇದ್ದೀರಾ, ಖುಷಿ ಪಡ್ರಿ. ನ್ಯಾಷನಲ್ ಮೂಮೆಂಟ್ ಓದ್ತಾ ಇದ್ದೀರಾ, ಖುಷಿ ಪಡ್ರಿ. ಯಾವುದೋ ಅಕೌಂಟೆನ್ಸಿಯ ಫಾರ್ಮುಲಾ ಲೆಕ್ಕಗಳನ್ನ ಕಲಿತಿದ್ದೀರಾ, ಖುಷಿ ಪಡ್ರಿ. ಯಾವುದೋ ಫಿಸಿಕ್ಸ್ನ ಒಂದು ವಿಚಿತ್ರವಾದ ಟಾಪಿಕನ್ನು ಅರ್ಥ ಮಾಡ್ಕೊಂಡ್ರಿ, ಖುಷಿ ಪಡ್ರಿ. Every day every knowledge enjoy ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಿ ಅಂದರೆ Success ತನಿಗೆ ತಾನೇ ಬಂದಿರುತ್ತೆ. ಡೆಸ್ಟಿನೇಷನ್ ಒಂದೇ ಎಂಜಾಯ್ ಮಾಡೋದಲ್ಲ, ಜರ್ನಿನೇ ಎಂಜಾಯ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅಂದರೆ ಹ್ಯಾಪಿಯಾಗೇ ಇರ್ತೀರ ನೀವು. ಯಾಕೆ ಸ್ಟಡಿನ ಬೋರ್ ಅಂದ್ಕೋತೀರಿ ಅಂದರೆ ಮುಂದೆ ಪಾಸ್ ಆಗೋದಕ್ಕೋಸ್ಕರ ಈಗ ಕಷ್ಟಪಡ್ತಿದ್ದೀನಿ ಅಂದ್ಕೊಂಡಿದ್ದೀರ. ಕಷ್ಟಪಡೋದಲ್ಲ, ಅದನ್ನು ಇಷ್ಟಪಡೋಕ್ಕೆ ಸ್ಟಾರ್ಟ್ ಮಾಡಿರಿ. ಪ್ರತಿ ಸಬ್ಜೆಕ್ಟನ್ನು ಆಟೋಮೆಟಿಕ್ಲಿ ನಿಮಗೆ ಬೇಕಾದ Success ಬಂದೇ ಬರುತ್ತೆ.